ಯಾಕಂದ್ರೆ ಇನ್ನೊಂದು ಮಾತು ಏನಂತ ಕೇಳ್ತಾರಂದ್ರ ಮಾಸ್ತರ,
ಏನ್ ಕೇಳ್ಯಾರ?
ಮಳಿರಾಜ ಗಂಗಾತೆ ಏನಂತ ಹೇಳಿ ಹೋಗಿದ್ರು ಮಾಸ್ತರ?
ಹೌದು.
ಮಳಿರಾಜ ಅಂದ್ರೆ ಈ ಭೂಮಿಗೆ ಗಂಡದಾನು, ಮಳಿರಾಜನ ದೊಡ್ಡವದಾನು ಅಂತ ಹೇಳಿ ಹೋಗಿದ್ನೆ.
ಹೌದು.
ಅದಕ್ಕ ಅವ್ರು ಏನಂತ ಹೇಳ್ತಾರೋ, ನಿನ್ನ ಮಳಿರಾಜ ಅಂಥವ ಗಂಡ ಇತ್ತಂದ್ರ, ದೊಡ್ಡವ ಇತ್ತಂದ್ರ ಭಾರತ ಹುಣ್ಣಿಮೆ ಹಿಂದೆ ಹೋದ್ರ ಮುಂದೆ ಹೋದ್ರ ಇರ್ತ ಮಳಿ ಆತಂದ್ರ ಕಂದ ಯಾಕ ಹಾಕೈತಂತ ಹೇಳ್ಯಾರು ಅಂತ ಕೇಳ್ತಾರ.
ಏನ್ ಹೇಳ್ತಾರು? ಹಾ. ಹಾ. ಹೌದು, ಹಿರಿಯರು ಅದಕ್ಕೆ ಯಾಕಂದ್ರು?
ಯಾಕಂದ್ರ ಇಂಥದ ಕೇಳೋ ವಿದ್ಯಾಶ್ರೀ ನಿನಗ ಬಹಳ ಪದ್ಧತಿ ಹೇಳೋ ಮಾತೈತಿ.
ಹೌದು.
ಯಾಕಂದ್ರ ಮಳಿ ಯಾಕ ಕಂದ ಹಾಕೈತಿ ಅಂತ ಕೇಳ್ತಾರ, ಗಂಡ ತಾವು ಯಾಕೆ ಹೆಣ್ಣಾಗ್ಯಾನು ಅಂತ ಕೇಳ್ತಾರ.
ಹೌದು.
ಯಾಕಂದ್ರ ವಿದ್ಯಾ ಒಂದ ಮಾತ ನಿನಗೆ ಹೇಳ್ಬೇಕಾದ್ರ ಅಲ್ಲಿ ಮಳಿರಾಜ ಕಂದ ಹಾಕಿಲ್ಲ, ಮಳಿರಾಜ ಕಂದ ಹಾಕಿಲ್ಲ.
ಇಲ್ಲ.
ಯಾರ ಕಂದ ಹಾಕ್ಯಾರು?
ಯಾರು ಹಾಕ್ಯಾರಪ್ಪ?
ಯಾರ ಕಂದ ಹಾಕ್ಯಾರ ಅಂದ್ರ 27 ನಕ್ಷತ್ರ ಏನದಾವ ನೋಡು ಚಂದ್ರನ ಹೆಂಡ್ರ, ಆವು 27 ನಕ್ಷತ್ರ ಕಂದ ಹಾಕಬೇಕಾಗಿತ್ತೆ ವಿದ್ಯೆ.
ಹೌದು. ಹೌದು.
ಅಲ್ಲಿ ನನ್ನ ಪರಮಾತ್ಮ ಏನ ಕಂದ ಹಾಕ್ಯಾನ, ಆ 27 ನಕ್ಷತ್ರ ಎಲ್ಲ ಭಾರತ ನೀವು ಹಿಂದೆ ಹೋದ್ರ ಮುಂದೆ ಹೋದ್ರ ಏನಾಗೈತಿ?
ಇಲ್ಲ. ಹಾ.
ನಮ್ಮ ಚಂದ್ರನ ಬರ್ತಿ ನಡಿಗೆ ಹೆಂಗ ಏನು ಮಾಡ್ಯಾವ, ಅವು ಕಂದ ಹಾಕ್ಯಾವ ಹೊರತಾಗಿ ನನ್ನ ಗಂಡ ಇದ್ದದ ಎಂದು ಕೈ ಮತ್ತೆ ಅವ ಹೆಣ್ಣಾಗತ್ತ ಹೇಳಿಲ್ಲ.
ಹೌದು. ಇಲ್ಲ.
ಯಾಕಂದ್ರೆ ಮಳಿರಾಜ ಗಂಡ ಇದ್ದದ ಕರೆ ಐತಿ.
ಹಾ.
ಯಾಕೆ ಕರೆ ಐತಿ ಅಂದ್ರೆ ನನ್ನ ಮಳಿರಾಜ ಆಗುತ್ತನ ಈ ಭೂಮಿಯನ್ನು ಹೆಣ್ಣು ಹೆಣ್ಣು ಅಂತ ಹೇಳ್ತಿ ನೋಡುವ, ಮಳಿರಾಜ ಆಗುತ್ತನ ಈ ಭೂಮಿಗೆ ಕಿಮ್ಮತ್ತಿಲ್ಲ.
ಹಾ. ಇಲ್ಲ.
ನನ್ನ ಮಳಿರಾಜ ಎಂದ ನೋಡ ಅಂದಿನ ಹಿಡ್ಕೊಂಡು ನಿನ್ನ ಭೂಮಿಗೆ ಕಿಮ್ಮತ್ತೈತಿ ಹೊರತಾಗಿ ಆವಾಗ ಮಳಿ ಬರೋ ಪೊಸಿಷನ್ ಯಾರಿಗೆ ಗೊತ್ತಿರ್ತೈತಿ?
ಅವಾಗ ಬೀಜ ಬಿತ್ತುದು ರೈತಗ.
ನಿಮ್ಮವ್ವ ಗೊತ್ತಿರ್ತೈತೆ ಮನ್ಯಾಗ ಸುಮ್ಮ ಆಟ.
ಹೌದು.
ಹಾ, ಅಪ್ಪ ಏನ್ ಹೇಳ್ತಾನ ನೋಡು, ಅದನ್ನ ಕೇಳ್ಕೊತ ಸುಮ್ಮ ಮನ್ಯಾಗ ಕುಂಡೋದಾಟ ನಿನ್ನದಾಗದ ವಿದ್ಯೆ.
ಏನ್ ಹೇಳ್ತಾರೆ? ಹೌದು.
ಆದ್ರ ಎಂದ ಮಳಿ ಬರ್ತೈತಿ, ಯಾವ ನಕ್ಷತ್ರದಾಗ ಬರ್ತೈತಿ, ಯಾವ ಹುಣ್ಣಿಮ್ಯಾಗ ಬರ್ತೈತಿ ಅನ್ನುವಂಥದ್ದು ನನ್ನ ಗಂಡಗೊಬ್ರು ರೈತಕ್ಕೆ ಗೊತ್ತಿರ್ತೈತಿ.
ಹಾ. ಹೌದು.
ಆ ಮಳಿ ಬರುವ ಕಂಡೀಷನ್ ತಿಳ್ಕೊಂಡು ಏನ್ ಮಾಡ್ತಾನವ, ಈ ಭೂಮಿ ಒಳಗೆ ಬೀಜ ಬಿತ್ತಾನ, ಅವಾಗ ಮಳಿ ಯಾವಾಗ ಆಕೈತಿ ನೋಡು, ಅವಾಗ ಮಳಿಕೆ ಸೊಳಕೆ ತಗೊಂಡು ಬಂದು ಬಿಡ್ತೈತಿ.
ಏನ್ ಮಾಡ್ತಾರು? ಹೌದು.
ಯಾಕಂದ್ರ ಮಳಿರಾಜ ಈ ಭೂಮಿಗೆ ಗಂಡದಾನು, ಅದರ ಸಂಬಂಧ ಅವನು ಬಿಟ್ಟು ಗಂಡ ಯಾರು ಇಲ್ಲ ಅಂತ ಹೇಳಿ ವಿದ್ಯಾಗ ಹೇಳಬೇಕಾಗಿ.
ಹಾ. ಹೌದು.
ಹೌದಲ್ಲ?
ಇಲ್ಲ.
ಮತ್ತೆ ಏನಂತ ಕೇಳ್ತಾರೆ ಮಾಸ್ತರ?
ಮತ್ತೇನು ಕೇಳ್ತಾರು?
ಯಾಕಂದ್ರ ಒಂದು ಮಾತು ಏನ್ ಕೇಳ್ತಾರೋ, ನಿನ್ನ ಪರಮಾತ್ಮ ಯಾರಿಗೇನು ಕೊಟ್ಟಾನು ಅಂತ ಕೇಳ್ತಾರ.
ಮತ್ತೇನು ಕೇಳ್ತಾರು? ಹೌದು.
ಪರಮಾತ್ಮ ಯಾರಿಗೇನು ಕೊಡ್ತಾನ?
ಹಾ.
ಅವ ನೋಡ್ತೆ ಅರ್ಬಿ ಕೊಡ್ತಾನ ಅಂತ ತಿಳ್ಕೊತೆ, ಒಂದು ಹುಲಿ ಚರ್ಮ ಸುತ್ತಕೊಂಡು ತಿರುಗಾಡ್ತಾನೋ, ಹುಲಿ ಚರ್ಮ ಸುತ್ತಕೊಂಡು ತಿರುಗಾಡ್ತಾನೋ, ಅರ್ಬಿ ಅವೇನು ಕೊಡ್ತಾನೋ ಅಂತ ಕೇಳ್ತಾನ.
ಹೌದ. ಹಾ. ಹೌದು, ಕೊಳಗ ಹಾವ.
ಮತ್ತ ಬಂಗಾರ ಬೆಳ್ಳಿ ಕೊಡ್ತಾನಂತ ತಿಳ್ಕೊತೆ, ಅವ ಒಂದು ಕೊಳಾಗ ಹಾವ ಹಾಕೊಂಡನು.
ಹೌದು.
ಕೈಯಾಗ ಏನಾರ ಕೊಡ್ತಾನಂತ ತಿಳ್ಕೊತ್ಯ, ಅವ ಕೈಯಾಗ ಒಂದು ರುದ್ರಾಕ್ಷಿ ಹಿಡ್ಕೊಂಡನು, ಕೊಳ್ಳಾಗ ಒಂದು ರುದ್ರಾಕ್ಷಿ ಹಾಕೊಂಡನು.
ಹೌದು.
ಕೊಡ್ಬೇಕಾದ್ರೆ ನಿನ್ನ ಪರಮಾತ್ಮ ಏನು ಕೊಡ್ತಾನು ಎಲ್ಲಾ ಕೊಡಕ್ಕೆ ನನ್ನ ತಾಯಿ ಅಂತ ಹೇಳ್ತಾಳೆ.
ಹೌದು.
ಯಾಕಂದ್ರೆ ನೋಡು, ನಿನ್ನ ಬೆನ್ನಿಗೆ ಬಹಳ ಮಂದಿ ಕೊಟ್ಟಾನ ಪರಮಾತ್ಮ.
ಹಂಗ.
ಯಾರ್ಯಾರಿಗೆ ಏನೇನು ಕೊಟ್ಟಾನ ಎಲ್ಲಾ ಲಿಸ್ಟ್ ಆಗಿ ನನಗೆ ಹೇಳ್ತಾನೆ ಕೇಳು.
ಹೌದು.
ಯಾಕಂದ್ರ ಅವಾಗೇನ ಪರಮಾತ್ಮಗ ಬೆಳ್ಳಿ ಬೇಡ, ಬಂಗಾರ ಬೇಡ, ಮುತ್ತು ಬೇಡ, ಹರವ ಬೇಡ, ಏನೇನು ಪರಮಾತ್ಮಗ ಬೇಡ.
ಹೌದು.
ಪರಮಾತ್ಮಗ ಏನು ಬೇಕಾಗೈತಿ ಅನ್ನೋತ್ರ ಕಾಷ್ಟ ಅನ್ನುವಂತ ಭಕ್ತಿ ಅಂತ ನೀ ಪರಮಾತ್ಮಗ ಏನು ದುಡ್ಕೋತಿ ನೋಡು.
ಏನ್ ಬೇಕಾಯ್ತಪ್ಪ? ಹೌದು.
ಪರಮಾತ್ಮಗ ಭಕ್ತಿ ಅನ್ನೋದು ಅವಾಗ ಬೇಕಾಗೈತಿ ಕರೆ, ನಿನ್ನ ಭಕ್ತಿ ಅವಾಗ ಬೇಕಾಗೈತಿ ಕರೆ.
ಹಾ.
ಅವಾಗೇನು ದುಡ್ಡು ಬೇಡ, ಬೆಳ್ಳಿ ಬೇಡ, ಬಂಗಾರ ಬೇಡ, ಏನೇನು ಬೇಡ ನನ್ನ ಪರಮಾತ್ಮ.
ಏನು ಬೇಡ.
ಭಕ್ತಿ ಅನ್ನುವಂಥದ್ದು ಅರ್ಥ ಬೇಕಾಗೈತಿ ಪರಮಾತ್ಮಗ.
ಹಾ.
ಭಕ್ತಿ ಅನ್ನುವಂಥದ್ದು ನೀ ಅನುತ್ರಣ ಕಾಷ್ಟ ನಿನ್ನ ಭಕ್ತಿ ಇಟ್ಟ ಪರಮಾತ್ಮಗ ದುಡಿದಂದ್ರ ಅಲ್ಲಿ ಮನ್ಯಾಗ ಬೆಳ್ಳಿ ಬಂಗಾರ ಮುತ್ತ ರತ್ನ ಹೆಂಗ ಬರ್ಬೇಕು ಹಂಗ ಬರುವಾಗ ಬರ್ತಿರ್ತೈತಿ, ನಡೆಯುವಾಗ ನಡೀತಿರ್ತೈತಿ.
ಹೌದು. ಹೌದು. ಹಾ.
ಯಾಕಂದ್ರೆ ಈಗ ಸದ್ಯ ಶ್ರೀಮಂತ ಹಾಕಲ್ಲ ನನ್ನ ಮನುಷ್ಯನಾಗಿದ್ರೆ ಹಾಕತ್ತೆ ತಿಳಿದ್ರೆ ವಿದ್ಯಾ.
ಆಗುದಿಲ್ಲ.
ಏ ಮನ್ಯಾಗ ಲಕ್ಷ್ಮಿ ಮುರ್ಕೊಂಡು ಕಾಲು ಮುರ್ಕೊಂಡು ಬಿದ್ದಳಂದ್ರ ಅವನಂತ ಶ್ರೀಮಂತ ಯಾರು ಇಲ್ಲತ್ತ ಜಗದಾಗ ಈಗ ಕೇಳ್ತಾರ.
ಹೌದು. ಹೌದು.
ಏ ಹುಚ್ಚಟ್ಟೈತಿ ವಿದ್ಯಾ ನಿನಗ. ಶ್ರೀಮಂತಿಗೆ ಅಂದ್ರೆ ಎದಕ್ಕಂತಾರ?
ಯಾತಕ್ಕೆ?
ಶ್ರೀಮಂತಿಗೆ ಅಂದ್ರೆ ಬೆಳ್ಳಿ ಬಂಗಾರ ಇದ್ದವನ ಶ್ರೀಮಂತನಾಗಿಲ್ಲ.
ಇಲ್ಲ.
ಆ ಶ್ರೀಮಂತಿಗೆ ಅಂತಾರ ಅದು ಆಯ್ತು ಕರೆ. ಇನ್ನೊಂದು ಶ್ರೀಮಂತಿಗೆ ಅಂದ್ರೆ ಎಂತ ಶ್ರೀಮಂತಿಗಿರ್ಬೇಕು?
ಎಂತಾಗಿರ್ಬೇಕು?
ಅವನ ಮನ್ಯಾಗ ತಿನ್ನಾಕ ಅನ್ನ ಇರ್ಲಿಕ್ಕ ಅಟ್ಟ ಹೊತ್ತು, ಇರಾಕ ಮನಿ ಇರ್ಲಿಕ್ಕ ಅಟ್ಟ ಹೊತ್ತು, ಉಡಾಕ ಅರಿವಿ ಇರ್ಲಿಕ್ಕ ಅಟ್ಟ ಹೊತ್ತು ಕರೆ ಏನಿರ್ಬೇಕು ಅವನಲ್ಲಿ?
ಹೌದು. ಏನಿರ್ಬೇಕು?
ಅನ್ನದಾನ ಅನ್ನುವಂಥದ್ದು ಅವನ ತೇಕಿತ್ತಂದ್ರ, ಒಬ್ಬ ಹಸದು ಬಂದವಾಗ ಅನ್ನ ದಾನ ಮಾಡಿ ಊಟ ಮಾಡಿ ಕಳಿಸಿದಂದ್ರ ಜಗದಾಗ ಅವನಂತ ಶ್ರೀಮಂತ ಯಾರು ಇಲ್ಲ.
ಹೌದು. ಹೌದು.
ಅವನ ತೇಕಿನ ಬೆಳ್ಳಿ ಇರಂಗಿಲ್ಲ, ಬಂಗಾರ ಇರಂಗಿಲ್ಲ, ಏನೇನೂ ಇರಂಗಿಲ್ಲ.
ಏನೂ ಇರಂಗಿಲ್ಲ.
ಕರೆ ಅವಂಗ್ಯಾಕೆ ಶ್ರೀಮಂತ ಅಂದಾರ ವಿದ್ಯಾ? ಬೆಳ್ಳಿ ಬಂಗಾರ ಇದ್ರ ಅಂತ ಶ್ರೀಮಂತ ಅಂತ ಹೇಳ್ತಾ ವಿದ್ಯಾ.
ಹೌದು.
ಆದ್ರ ಅವಾಗೇನು ಬೆಳ್ಳಿ ಬೇಡ, ಬಂಗಾರ ಬೇಡ, ಏನೇನು ಬೇಡ, ನನ್ನ ಪರಮಾತ್ಮಗೆ ಭಕ್ತಿ ಒಂದಿದ್ರೆ ಸಾಕು.
ಹಾ. ಹಾ.
ಕೊಡಾವ ಅವದನು, ತುಗಾವ ಅವದನು. ಇದು ಅಲ್ಲ ನಿನ್ನ ಪರಮಾತ್ಮ ಯಾರಿಗೆ ಏನೇನು ಕೊಟ್ಟಾನು ಅಂತ ಕೇಳ್ತಾ.
ಹೌದು.
ಆದ್ರೆ ಹೇಮರೆಡ್ಡಿ ಮಲ್ಲಮ್ಮ ಏನ್ ಮಾಡ್ತಿದ್ರ?
ಏನ್ ಮಾಡ್ತರು?
ಹೇಮರೆಡ್ಡಿ ಮಲ್ಲಮ್ಮಗ ಏನು ಬಂದಿತ್ತಂದ್ರ ಮಾಸ್ತರ, ಒಂದಾನೊಂದು ಟೈಮ್ದಾಗ ಕಷ್ಟ ಬಂದಿತ್ತು.
ಏನ್ ಮಾಡಿ? ಹಾ.
ಪರಮಾತ್ಮ ಯಾರಿಗೇನು ಕೊಟ್ಟಾನು ಅಂತ ಕೇಳ್ತಾಳು.
ಹೌದು.
ಮಲ್ಲಮ್ಮಗ ಕಷ್ಟ ಬಂದ ಟೈಮ್ದಾಗ,
ಏನ್ ಮಾಡ್ಯಾರು?
ಹೇಮರೆಡ್ಡಿ ಮಲ್ಲಮ್ಮ ಕಷ್ಟ ಬಂದ ಟೈಮ್ದಾಗ ಆಕೆನ ನಿನ್ನ ದ್ಯಾಮವ್ವನ ನೆನೆಸಿಲ್ಲ ವಿದ್ಯಾ ಅಕ್ಕ, ಆಕೆನ ದುರ್ಗವನ ನೆನೆಸಿಲ್ಲ, ಆಕೆನ ಲಕ್ಷ್ಮಿನ ನೆನೆಸಿಲ್ಲ, ಆಕೆನ ಸರಸ್ವತಿನ ನೆನೆಸಿಲ್ಲ, ಕಂಟ್ಯಾಗಿನ ಕರಿಯವನ ನೆನೆಸಿಲ್ಲ, ವಿದ್ಯಾ ನಿನ್ನ ಮಂತ್ರ ಒಟ್ಟ ನೆನೆಸಿಲ್ಲ.
ಹಾ. ಹೌದು. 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 ಹೌದು.
ಯಾರನ್ನು ನೆನೆಸ್ಯಾಳ?
ಯಾರು ನಡೆಸಪ್ಪ?
ಆ ಮಲ್ಲಮ್ಮ ನೆನೆಸ್ಬೇಕಾದ್ರೆ ಮಲ್ಲಿಕಾರ್ಜುನ ನೆನೆಸ್ಯಾಳ.
ಹೌದು.
ದೇವ ನನಗೆ ಕಷ್ಟ ಬಂದತ್ತೆ ಪ್ರಭು, ನೀನ ಕಷ್ಟ ದೂರ ಮಾಡವಪ್ಪ, ಬಂದು ನನಗೆ ಭೇಟಿಯಾಗ ಅಂದಾಗ ಏನೇನು ಕೊಟ್ಟಾನಂತ ತಿಳಿದತ್ತಿ ನೀ ವಿದ್ಯಾ ಕೇಳ್ತಿ ಅಂದ ಬಳಕ ಏನು ಕೇಳಾಕಿ ಮಲ್ಲಮ್ಮ?
ಏನ್ ಮಾಡಿದ? ಹೌದು. ಏನ್ ಕೇಳಪ್ಪ?
ಕೈ ಮುಗಿದ ಬಿದ್ದಾನ ಆತನ ಪಾಲಿಗೆ ಬಡತನ ಬ್ಯಾಡ ನನ್ನ ರೆಡ್ಡಿ ಜಾತಿಗೆ ಅಂತ ಬೇಡ್ಕೊಂಡ ವಿದ್ಯಾ.
ತನ್ನ ಜಾತಿಗಂತ ಬೇಡ್ಕೊಂಡು ಹಾಕಿ.
ಆಕಿ ಬೇಡ್ಕೊಂಡದಕ್ಕಾಗಿ ಈಗ ಸದ್ಯ ಏನಾಗೈತೆ?
ಏನಾಗಿದೆ?
ಈಗ ಸದ್ದ ನಡೆದ ಕತೆ ನಡೆದಂಗ ಆಗೈತಿ. ಯಾಕಂದ್ರೆ ನೋಡು, ರಡ್ಡಿ ಜಾತಿ ಎಂದು ಬಡತನ ಬಂದಿಲ್ಲ.
ಹಾ,
ಯಾರು ಕೊಟ್ಟಾನ ಆಶೀರ್ವಾದ?
ಪರಮಾತ್ಮ.
ನನ್ನ ಮಲ್ಲಿಕಾರ್ಜುನ ಆಶೀರ್ವಾದ ಕೊಟ್ಟಾನ ಅವಿದ್ಯ.
ಹೌದು.
ಮತ್ತೆ ಇಲ್ಲಿ ಯಾರು ನಿಮ್ಮ ಅವ್ವಗಳು ಬಂದು ಕೊಡ್ಬೇಕಾಗಿತ್ತಲ್ಲ, ಅವ್ರೇನು ಕಸ ಬಿಟ್ಟು ಯಾಕೆ ಕಳಿಸಿದ್ದೇನ ಅವ್ರನ್ನ?
ಹಾ, ಕಬ್ಬು ಕಡಿಯಾಕ ಕಳಿಸ್ಯಾಳ.
ಈಗ ಅದಕ್ಕ ಲಾಯಕ್ ಅದಲ್ಲ ಬಿಡು.
ಹಾ,
ಅವಾಗಾದ್ರೂ ನಿನ್ನ ಮಲ್ಲಮ್ಮಗಾದ್ರೂ ಅಲ್ಲಿ ಮಲ್ಲಿಕಾರ್ಜುನ ಕೊಟ್ಟಾನು. ಇನ್ನ ಯಾರಿಗೇನು ಕೊಟ್ಟಾನ ಹೇಳ್ತೀನಿ ತಿಳ್ಕೊ ಅಂದ್ರ, ಯಾರಿಗೇನ ಕೊಟ್ಟಾನಂದ್ರ ಗೋರಾ ಕುಂಬಾರ ಏನ್ ಮಾಡ್ತಿದ್ದ?
ಹೌದು ಹೌದು. ಏನ್ ಮಾಡಿದ?
ಗೋರಾ ಕುಂಬಾರ ಏನ್ ಮಾಡ್ತಿದ್ದ?
ಹಾ,
ಗೋರಾ ಕುಂಬಾರ ಎರಡು ಕೈ ಕತ್ತರಿಸ್ಕೊಂಡಾನ.
ಹೌದು
ಅಂತ ಕತ್ತರಿಸ್ಕೊಂಡಂತ ಕೈ ಮತ್ತ ಕೆಸರದಾಗ ತುಳಿದಂತ ಕೂಸನ ಸುದಕಿ ಭಗವಂತ ಅಲ್ಲಿ ಕೊಟ್ಟಾನ.
ಹೌದು. ಏನ್ ಮಾಡ್ಯಾರ?
ಪಾಂಡುರಂಗ ವಿಠಲ ಯಾರಿಗೆ ಕೊಟ್ಟಾನ?
ಹೌದು. ಗೋರಾ ಕುಮಾರ್ಗೆ.
ಗೋರಾ ಕುಂಬಾರಗ ಕೈ ಕಟ್ಟಾಗಿದ ಕೈ ಸುದಕಿ ಚಿಗಿತ ಬಂದಾವು.
ಹೌದು
ಸತ್ತ ಕೂಸನ ಸುದಕಿ ಮರಳಿ ಕೊಟ್ಟಾನ ನನ್ನ ಭಗವಂತ.
ಹೌದು
ಅಲ್ಲಿ ಗೋರಾ ಕುಂಬಾರಿಗೆ ಕೂಸನ ಕೊಟ್ಟಾನು, ಕೈ ಮರಳಿ ಕೊಟ್ಟಾನು.
ಹೌದು.
ಏನು ಮತ್ತೆ ಯಾರ್ಯಾರಿಗೆ ಏನೇನು ಕೊಟ್ಟಾನ?
ಮಾತಾಡಿ ಕೊಟ್ಟನಪ್ಪ.
ಬ್ಯಾಡ್ರ ಕಣ್ಣಾಗಿ ಕಣ್ಣು ಕೊಟ್ಟಾನ.
ಹಾ,
ಬ್ಯಾಡ್ರ ಕಣ್ಣಾಗಿ ಏನ್ ಮಾಡ್ತಿದ್ದ?
ಏನ್ ಮಾಡ್ತದ?
ದಿನ ಮಲ ಬಡದ ತನ್ನ ಮಾಂಸದ ಅಡಿಗೆ ಊಟ ಮಾಡ್ತಿದ್ದ.
ಹೌದು.
ಅಂತ ಒಂದು ಟೈಮದಾಗ ಕಾಡ ಅರಣ್ಯದಾಗ ತಿರುಗಾಡಕೋತ ಹೋದ.
ಹಾ,
ಮಲ ಬಡದ ಸುಟ್ಟು ತನ್ನ ಮಾಂಸ ಅಡಿಗೆ ತಿನ್ನೋ ಟೈಮ್ದಾಗ ಏನಾಯ್ತು?
ಏನಾಯ್ತು?
ಒಂದು ಊರಾಗ ಹೋಗ್ತಿದ್ದ, ಅಲ್ಲಿ ಒಂದು ಗುಡಿ ಕಾಣಿಸ್ತಾವ ಕಣ್ಣಯ್ಯ.
ಹೌದು.
ಕಾಣಿಸಿದಾಗ ಡೈರೆಕ್ಟ್ ಆ ಗುಡಿಗೆ ಹೋದ ಒಳಗೆ ಹೋದ ನೋಡ್ತಾನು, ಇಲ್ಲಿ ಏನೋ ಆಯ್ತಗಪ್ಪ ಅಂತೇಳಿ ಒಳಗೆ ಹೋಗಿ ನೋಡ್ತಾನು.
ನೋಡ್ರನಿಗೆ ಏನಾಗಿತ್ತು?
ಅಲ್ಲಿ ಒಂದು ಲಿಂಗ ಇತ್ತಲ್ಲಿ ಮಾಸ್ತರ್.
ಹೌದು
ಲಿಂಗ ಇದ್ದಾಗ ಆ ಲಿಂಗದ ಮೇಲೆ ಆ ನಂಬಿಕೆ ಅನ್ನುವಂಥದ್ದು ಬರ್ತಾವಾಗ, ಭಕ್ತಿ ಅನ್ನುವಂಥದ್ದು ಕಣ್ಣೈಗೆ ಬಂದಾಗ ಅವಾಗ ಅವ ಏನ್ ಮಾಡ್ತಾನೋ,
ಹೌದು. ಏನ್ ಮಾಡಿದ?
ಆ ಲಿಂಗದ ಮೇಲೆ ಇದ್ದಂತ ಹೂವ ಪತ್ರಿ ಎಲ್ಲ ಕಾಲ್ಯ ಕಡೆಗೆ ಚೆಲ್ಲಿ ಹೋಗಿತ್ತಾನ.
ಹೌದು.
ನೋಡ ಅವದು ಎಂತ ಭಕ್ತಿ. ನಾವೆಲ್ಲ ಭಗವಂತಗೆ ದುಡ್ಕೋಬೇಕಾದ್ರ ನೇಮ ನಿಷ್ಠೆಯಿಂದ ಬರೀ ನಾವು ಏನೋ ಒಂದು ಮಾಂಸದ ಅಡಿಗೆ ಮಾಡ್ರು ಆ ಭಗವಂತ ಹೋಗಿ ಕೈ ಮುಗಿಯಂಗಿಲ್ಲ, ಅವನ ಗುಡಿ ಒಳಗೆ ನಾವು ಹೋಗಂಗಿಲ್ಲ.
ಹಾ, ಹೌದು. ಯಾಕ ಮಾತ ಏನ್ ಮಾಡ್ಯಾರ?
ಆದ್ರೂ ಆ ಕಣ್ಣ ಏನ್ ಮಾಡ್ಯಾನ? ಮಲ ಮಡ್ಕೊಂಡು ತಂದಾನ, ಜೋಳಿಗ್ಯಾಗ ಮಲ ಹಾಕ್ಯಾನು.
ಹೌದು
ಆದ್ರೂ ಸಹಿತ ಲಿಂಗದ ಪೂಜೆ ಮಾಡ್ಬೇಕನ್ನುವಂಥ ಭಾವಭಕ್ತಿ ಬಂದೈತೆ ಅವನಲ್ಲಿ.
ಹೌದು.
ಕಣ್ಣ ಏನ್ ಮಾಡ್ತಾನಂದ್ರ ಆ ಹೂವ ಪತ್ರಿ ಎಲ್ಲ ಕಡೆಗೆ ಚೆಲ್ಲಿ ಹೋಗುದ.
ಹಾ, ಏನ್ ಮಾಡಿದ?
ಏನ್ ಮಾಡ್ತಾನ ಮಾಸ್ತರ? ತನ್ನ ಜೋಳಿಗ್ಯಾಗ ಇದ್ದಂತ ಮಾಂಸದ ಅಡಿಗೆನ ನಿವಾದಿ ಇಟ್ಟು ಬಿಡ್ತಾನ ಲಿಂಗದ ಮೇಲೆ.
ಹೌದು.
ಲಿಂಗದ ಮೇಲೆ ಇಟ್ಟಾಗ ಅವಾಗ ಶಿವ ಒಂದು ಚಿಂತೆ ಬಿತ್ತು, ಎಲ್ಲಾರು ನಿಷ್ಠೆಯಿಂದ ನನಗೆ ಅನ್ನ ಪ್ರಸಾದ ಇಟ್ರ ಈ ಕಣ್ಣಯ್ಯ ಬಂದು ನನಗೆ ಮಾಂಸದ ಅಡಿಗೆ ಇಟ್ಟಾನಂತ ತಿಳ್ಕೊಂಡ
ಏನ್ ಮಾಡಿದ? ಹಾ, ಏನ್ ಮಾಡಿದ?
ಶಿವನ ಕಣ್ಣಾಗಿನ ನೀರು ಬರಾಕತ್ತು.
ಹೌದು.
ಎದಕ್ಕೆ?
ಯಾತಕ?
ಕೊಲಿ ಗಡಕ ನನ್ನ ಕುಲಿಯಾಕ ಕೆಡಿಸಾನಂತ ತಿಳ್ಕೊಂಡ ಶಿವ ನೆಲ ಬಡದಳ ಕತ್ತಿ ಬಿಟ್ಟ.
ಏನ್ ಮಾಡಿದ? ಹೌದು.
ಅಳ ಕತ್ತಿದಾಗ ಶಿವ ಏನ್ ಹೇಳ್ತಾನೋ, ಎಲ್ಲರ ಭಕ್ತಿನ ನೋಡ್ಕೊತ ಬನ್ನಿ ಕರೆ ಕಣ್ಣಯ್ಯ ನಿನ್ನ ಭಕ್ತಿ ಎಂದೂ ನಾನು ನೋಡಿರ್ಕಿಲ್ಲ, ಇವತ್ತು ಗೊತ್ತಾತಲ್ವ.
ಏನ್ ಹೇಳಿ? ಹೌದು.
ಯಾಕಂದ್ರ ಮಾಂಸದ ಅಡಿಗೆ ತಂದ್ರೆ ನನಗೆ ನಿವಾದಿ ಅಂದ್ರ ನಿನ್ನ ಭಕ್ತಿನ ಇನ್ನ ಪರೀಕ್ಷೆ ಮಾಡವನ್ನ ಅಂತ ಹೇಳ್ತಾನ ಅವ ಮ್ಯಾಲ ಕೂತ್.
ಹೌದು. ಹೌದು.
ಅವಾಗ ಲಿಂಗದ ಕಣ್ಣಾಗಿನ ನೀರು ಬರಾಕತ್ತು, ರಕ್ತದ ಕಣ್ಣೀರು ಯಾವಾಗ ಬರಾಕತ್ತು ನೋಡು, ಅವಾಗ ಕಣ್ಣೈ ಹುಚ್ಚ ಹಿಡಿದು ನಿಲ್ತಾನ.
ಏನ್ ಮಾಡಿ?
ಯಾಕಂದ್ರೆ ರಕ್ತ ಕಣ್ಣಾಗಿನ ನೀರು ಬರಾಕತ್ತದಕ್ಕ ತಕ್ಷಣ ಏನ್ ಹೇಳ್ತಾನ ಅವ ಕಣ್ಣಯ್ಯ?
ಏನ್ ಹೇಳಿದ?
ಯಪ್ಪ ನಿನ್ನ ಪರಮಾತ್ಮ ನಿನ್ನ ಕಣ್ಣಾಗಿ ಇಂಥ ನೀರು ಬರಬೇಕಾದ್ರ ಯಾಕೋ ಯಪ್ಪ ನನ್ನಲ್ಲಿ ಇನ್ನ ನಿನಗೆ ಏನು ಬೇಕು ಅಂತ ಭಕ್ತಿ ಎಲ್ಲ ಮಾಡ್ತಾನೆ ನಿನ್ನಲ್ಲಿ ನಾವು.
ಹಾ. ಹೌದು.
ಅವಾಗ ಏನ್ ಮಾಡ್ತಾನ?
ಏನ್ ಮಾಡಿದ?
ಎಲ್ಲ ಸಾಷ್ಟಾಂಗ ನಮಸ್ಕಾರ ಹಾಕಿದ, ಎಲ್ಲ ಮಾಡಿದ, ಏನೆಲ್ಲ ಮಾಡಿದ್ರು ಸಹಿತ ಕಣ್ಣಾಗಿನ ನೀರು ಬರುವುದು ನಿಲ್ಲಲಿಲ್ಲ.
ಏನ್ ಮಾಡಿ? ಹಾ.
ಅವಾಗ ಏನ್ ಮಾಡ್ತಾನೋ, ಇನ್ನ ನಿನ್ನ ಭಕ್ತಿ ಇನ್ನ ನನಗೆ ಬೇಕಾಗೈತೆ ಅಂತೇಳಿ ಭಗವಂತ ಅಲ್ಲಿ ಮ್ಯಾಲ ಕೂತು ನೋಡ್ತದ.
ಏನ್ ಮಾಡಿ? ಹಾ.
ಅವಾಗ ಕಣ್ಣ ಏನು ಮಾಡ್ತಾನ, ನನ್ನ ಕೈಯಾಗಿನ ಬಲಿ ಕಣ್ಣಾಗ ಹೊಡ್ಕೊಂಡ ನನ್ನ ಕಣ್ಣ ನಿನಗೆ ಹರಿಸ್ತನೋ ಭಗವಂತ ಅಂತ ತಿಳ್ಕೊಂಡ ಎರಡೂ ಕಣ್ಣು ಕಿತ್ತ ಲಿಂಗ ಕಚ್ಚಾನ ಹುಚ್ಚಿ ವಿದ್ಯಾ.
ಹೌದು. ಏನ್ ಮಾಡಿದ? ಹೌದು.
ಹಂಗ ನಿಮ್ಮವ ಯಾವತ್ತರ ನಿಮ್ಮ ಯಾವ ಕಣ್ಣು ತೆಗೆದು ಯಾವ ದೇವರಿಗಾರ ಹೆಚ್ಚಾವನ?
ಇಲ್ಲ,
ದೇವರಿಗೆ ಹತ್ತವರ ಇವರು ಕಣ್ಣು.
ಕಣ್ಣು ತೆಗ್ಯಾವ್ರಿ ಇವ್ರು.
ಇನ್ನೊಂದಿಟ್ಟ ಕಣ್ಣು ಎಲ್ಲಾರ ಬಾದಾದ ಅಂದ್ರ ಯಪ್ಪ ನನ್ನ ಕಣ್ಣು ಬಂದಾಗ್ಯಾವತ್ತ ತಿಳ್ಕೊಂಡ ಡಾಕ್ಟರ್ ಅಂತ ಹೋಗ್ತಾರೆ ಇವ್ರು ಚೆಕ್ ಮಾಡ್ತಾರೆ.
ಹಾ. ಹೌದು.
ಇವ್ರು ಭಗವಂತಿಗೆ ಯಾವಾಗ ಕೊಡ್ತಾರ ಕಣ್ಣ?
ಇವ್ರೇನ್ ಕೊಡ್ತಾರ?
ಕಣ್ಣು ಕೊಡೋರಲ್ಲಿ ಇವ್ರ ಕಣ್ಣು ಇದ್ದಾಗ ಎರಡೂ ಇದ್ದಾಗ ಏನ್ ಮಾಡ್ತಾರೋ ಪಾಪದ ಕಾರ್ಯಗಳನ್ನು ಮಾಡ್ತಾರೆ.
ಹಾ. ಏನ್ ಮಾಡ್ತಾರ?
ಇವರು ಇಂದೊಂದು ಉದ್ಧಾರ ಆಗಂಗಿಲ್ಲ.
ಹಾ.
ಯಾಕಂದ್ರ ಅವಾಗ ಕಣ್ಣಯ್ಯನ ನಮಸ್ಕಾರ ಮಾಡಿ ಅವಾಗ ಏನ್ ಮಾಡ್ತಾನೋ ಭಗವಂತ ನನ್ನ ಕಣ್ಣು ತೆಗೆದು ನಿನಗೆ ಹಚ್ಚಿನಪ್ಪ, ಎಲ್ಲರ ನಿನ್ನ ಕಣ್ಣು ತೆರೆದು ನೋಡಪ್ಪ ಭಗವಂತ ಆತ ಕೇಳ್ತಾನ.
ಏನ್ ಮಾಡಿ? ಹಾ. ಹೌದು. ಅವಾಗ ಏನ್ ಮಾಡ್ರು?
ಕೇಳಿದಾಗ ಕೈಲಾಸದಿಂದ ಭಗವಂತ ದರಿಗಿಳದ ಬಂದಾನ.
ಹೌದು.
ದರಿಗಿಳದ ಬಂದ ಕಣ್ಣಯ್ಯ ನೋಡಿ ಶಿವ ಹುಚ್ಚಿ ಹಿಡಿತೈತೆ ಅವಾಗ ಶಿವಗ.
ಎಂತ ನಿಷ್ಠುರ ಭಕ್ತಿ.
ಎಂತ ನಿಷ್ಠುರ ಭಕ್ತಿ ಕಣ್ಣಯ್ಯ, ನಿನ್ನ ಯಾರು ಕಣ್ಣು ನನಗೆ ಕೊಟ್ಟೆ ಅಂದ್ರ ಹೊಳ್ಳಿ ನಿನ್ನ ಕಣ್ಣು ಕೊಡ್ತಾನಂತ ತಿಳ್ಕೊಂಡು ಭಕ್ತಿಗೆ ಮೆಚ್ಚಿ ಶಿವ ಕನ್ನಡಿ ಅಂತವ್ ಕಣ್ಣು ಕೊಟ್ಟನ ಕಣ್ಣಯ್ಯ.
ಹೌದು. ಹಾ. ಏನ್ ಮಾಡಿದ? ಹೌದು.
ಅಲ್ಲಿ ಏನು ಕೊಟ್ಟಾನ
ಕನ್ನಡಿ ಹಂಗ ಅವನ ಕನ್ನಡ ಮಾಡಿ ಏನ್ ಮಾಡಿದ?
ಕಣ್ಣಯ್ಯಗೆ? ಸದಿಕ್ಕೆ ಪರಮಾತ್ಮ ಕಣ್ಣು ಕೊಟ್ಟನೋ, ಇಲ್ಲಿ ಕಣ್ಣಯ್ಯಗೆ ಕಣ್ಣು ಕೊಟ್ಟ. ಇನ್ನು ಏನು ಮಾಡ್ತಂದ ಮಾರ್ಕಂಡೆ ಅನ್ನುವಂಥ ಒಬ್ಬದ.
ಏನ್ ಮಾಡಿದ? ಹೌದು.
ಆ ಮಾರ್ಕಂಡ್ಯಾಗ ಬರೀ 12 ವರ್ಷ ಭವಿಷ್ಯತ್ತು, 12 ವರ್ಷ ಭವಿಷ್ಯತ್ತು.
ಹೌದು.
ಅದ್ರ ಸಂಬಂಧ ಏನಾಗಿತ್ತು ಮಾಸ್ತರ? 12 ವರ್ಷ ಅವಶ್ಯಕ ಇತ್ತು. ಅವ ಅವಶ್ಯಕ್ಕಾಗಿ ಏನಾಗಿತ್ತು?
ಏನಾಗಿದೆ?
ಯಮ ದೂತ ಅವನ ಪ್ರಾಣ ಒಯ್ಲಕ್ಕ ಬಂದ.
ಹಾ.
ಪ್ರಾಣ ಒಯ್ಲಕ್ಕ ಬಂದಾಗ ಅವಾಗ ಮಾರ್ಕಂಡೆ ಏನ್ ಮಾಡ್ತಾನ?
ಏನ್ ಹೇಳ್ತಾರೆ?
ಯಮ ಬಂದು ಯಾವಾಗ ಮುಂದೆ ನಿಲ್ಲುತ್ತಾನ ನೋಡು, ಅವಾಗ ಏನ್ ಮಾಡ್ತಾನ ಮಾರ್ಕಂಡ್ಯ?
ಏನ್ ಮಾಡಿ?
ಲಿಂಗಕ್ಕೆ ತೆಕ್ಕಿ ಹಾದು ಬಿಡ್ತಾನ.
ಹೌದು.
ನಾ ಇನ್ನ ಲಿಂಗದ ಸ್ಮರಣೆ ಮಾಡೋದ್ರಪ್ಪ, ನನ್ನ ಭಕ್ತಿನ ಮುಗುದಿಲ್ಲ, ನನ್ನ ಒಯ್ಯಾಕ ನೀ ಎಲ್ಲವಿಲ್ಲೋ ಯಮರಾಜ ಅಂತ ಹೇಳ್ತಾನ ಅವಾಗ.
ಹೌದು. ಹಾ.
ಹೇಳಿದಾಗ ಅವಾಗ ಅವ ಏನ್ ಮಾಡ್ತಾನ?
ಏನ್ ಮಾಡಿ?
ಏ ಮಾರ್ಕಂಡ ನಿನ್ನ ಅಂಶ ಮುಗಿದು ಬಂದತ್ತೆ ಅಂತ ತಿಳ್ಕೊಂಡ ನಡಿಯತ್ತೇಳಿ ಹಗ್ಗ ಉಗದ.
ನಡಿ.
ಹಗ್ಗ ಉಗದಾಗ ಏನಾತು?
ಏನಾದ?
ಮಾರ್ಕಂಡ್ಯನ ಕೊಳಾಗ ಹೋಗಿ ಅಟ್ಟ ಬೀಳಲ್ಲ ಅದು ಹಗ್ಗ, ಲಿಂಗಕ್ಕೆ ಸುಳಿತು ಹೋಗಿ ಬಿತ್ತ.
ಏನಾದ? ಹೌದು.
ಲಿಂಗಕ್ಕ ಮಾರ್ಕಂಡ್ಯಾಗ ಹೋಗಿ ಕೊಳಾಗ ಯಾವಾಗ ಬಿತ್ತು ನೋಡು, ಸಾಕ್ಷಾತ್ ಭಗವಂತ ತಿಳಿದು ಬಂದಾನ.
ಹೌದು.
ಯಾವಾಗ ಹಗ್ಗ ಕೊಳಾಗ ಬಿತ್ತು ನೋಡು, ಅವಾಗ ಹೇಳ್ತಾನ ಅವ.
ಹಾ. ಲಿಂಗಕ್ಕೆ ಬೆಂಕಿ ಹಾಲು ಮಾದೇವಂತಾನ.
ಅವಾಗ ಏನಂತ ಹೇಳ್ತಾನ ಪರಶಿವ ಇಳಿದು ಬಂದ ಪರಮಾತ್ಮ, ಏ ರಾಜ, ಯಾವಾಗ ನನ್ನಿಂದ ನೀ ಉದ್ಧಾರ ಆದವದಿ ನನಗ ಕೊಳ್ಳಿಗೆ ಹಳ ಹೋಗಿತ್ತಿ ಆತಂದ.
ಏನ್ ಹೇಳಿದ? ಹಾ, ಹಗ್ಗ ನನಗ ಉಳಿದದಿ.
ಹಗ್ಗ ನನ್ನ ಕೊಳ್ಳಿಗೆ ಯಾವಾಗ ಹೋಗಿತ್ತಿ ಅಂದ್ರೆ ನಿನ್ನ ನಷ್ಟ ಮಾಡ್ತಾರಂತ ಪರಮಾತ್ಮ ಅಂದ.
ಏನ್ ಮಾಡಿ?
ಅವಾಗ ಯಮರಾಜ ಪರಮಾತ್ಮಗೆ ಸಾಷ್ಟಾಂಗ ನಮಸ್ಕಾರ ಹಾಕ್ತಾನೆ.
ಹೌದು.
ಯಪ್ಪ, ನಿನ್ನ ಭಕ್ತಿ ಒಳಗೆ ಭಕ್ತಿ ಬಹಳ ಶ್ರೇಷ್ಠ ಐತಪ್ಪ. ನಿನ್ನ ಭಕ್ತರು ಏನದಾರ ನೋಡು, ಭಗವಂತ ಅವರು ಬಹಳ ಶ್ರೇಷ್ಠ ಅದಾರು.
ಹಾ,
ಅವನ ಪ್ರಾಣ ನಾ ಏನು ಒಯ್ಯಂಗಿಲ್ಲ, ನೀನ ಅವಶ್ಯ ಕೊಟ್ಟೆ ಅವಾಗ 12 ವರ್ಷ.
ಹೌದು.
ಅದರ ಸಂಬಂಧ ನಿನ್ನ ಆಜ್ಞೆದಂತೆ ನಾನು ಅವನ ಪ್ರಾಣ ಒಯ್ಯಕ್ಕೆ ಬಂದನಿ.
ಹಾ,
ಇನ್ನು ಹೆಂಗ ಮಾಡ್ಲು ಭಗವಂತ, ಅವ ನಿನ್ನ ಒಯ್ಲೋ ಇಲ್ಲೇ ಬಿಡ್ಲು ಅಂದವು.
ಹೌದು.
ಯಾರ? ಯಮರಾಜ.
ಹೌದು.
ಅವಾಗ ಪರಮಾತ್ಮ ಹೇಳ್ತಾನ, ಯಾಕಂದ್ರ ಅವಾಗ ಅವಶ್ಯ 12 ವರ್ಷ ಕೊಟ್ಟನೆ ಅಂದ್ರ 12 ವರ್ಷ ಅಂದವ.
ಏನು? ಹಾ, ಹೌದು.
12 ವರ್ಷ ಅವಶ್ಯ ಕೊಟ್ಟನೆ ಅಂದ್ರ ಅವ 12 ವರ್ಷದವ ಇರ್ತಾನೋ, ಅವ ಜಗದಾಗ 12 ವರ್ಷ ಅಂತ ಹೇಳಿಬಿಟ್ಟವ ಪರಮಾತ್ಮ.
ಹೌದು. ಹಾ
ಅದರ ಸಂಬಂಧ ಯಮಗ ಚಿಂತೆ ಹಿಡಿತದ.
ಹಾ,
ಪರಮಾತ್ಮ ಬರೀ 12 ವರ್ಷ 12 ವರ್ಷ 12 ವರ್ಷ ಅನ್ನತನು.
ಹೌದು.
ಇತರ ತಾತ್ಪರ್ಯ ನನಗೆ ಗೊತ್ತಾಗುವತ್ತ ಭಗವಂತ ಅಂತ ತಿಳ್ಕೊಂಡ ನೀನ ಅವನು ಏನ್ ಮಾಡ್ತೀವಿ ಮಾಡತ್ತ ತಿಳ್ಕೊಂಡು ಯಮರಾಜ ಹೋಗಿಬಿಟ್ಟು ಹೋದಾಗ ಅವಾಗ ಶಿವ ಏನ್ ಮಾಡ್ತಾನೋ, 12 ವರ್ಷ ಭವಿಷ್ಯ ಮಾರ್ಕಂಡಾಗ ಮಾಪ ತುಂಬಿತ್ತ ಪೂರ ಯಮದೂತ ಅವನ ಪ್ರಾಣ ಒಯ್ಲಾಕ ಬಂದಾನ ಅವಸರ.
ಏನ್ ಮಾಡಿ? ಹೌದು. ಏನ್ ಮಾಡಿ? ಹಾ, ಹೌದು.
ಅವಾಗ ಪರಮಾತ್ಮ ಎತ್ತ ಅವನ ಪ್ರಾಣ ಹೋಯ್ಬೇಡತ್ತ ತಿಳ್ಕೊಂಡ.
ಏನ್ ಮಾಡಿ?
ಅವಾಗ ಅವ್ರ ಸುದಿಕ ಮಾರ್ಕಂಡ್ಯಾಗ ಸುದಿಕ ಪರಮಾತ್ಮ ಭೇಟಿಯಾಗ್ಯಾನು, ಅವಾಗ ಸುದಿಕ ಅವಶ್ಯ ಕೊಟ್ಟ.
ಹೌದು.
ಸವಾ ಅವಶ್ಯ ವರ್ಷ ಕೊಟ್ಟ ಏನು ಮಾಡ್ಯಾನು, ಅವಾಗಾದ್ರೂ ಭೇಟಿಯಾಗ್ಯಾನು.
ಹಾ,
ಪರಮಾತ್ಮ ಭೇಟಿ ಆಗ್ಬೇಕಾದ್ರೆ ಬಹಳ ಮಂದಿಗೆ ಭೇಟಿಯಾಗ್ಯಾನ ವಿದ್ಯಾ. ಆದ್ರೆ ನಿನಗೇನ ಗೊತ್ತಾಗಿಲ್ಲ.
ಇಲ್ಲ,
ಜಗದಾಗ ನಿಮ್ಮವ್ವ ದೊಡ್ಡಕ್ಕೆ ದೊಡ್ಡಕ್ಕೆ ಅಲ್ಲ ಅಂದ್ರೆ ನಿಮ್ಮವ್ವ ಎಂದು ದೊಡ್ಡಕ್ಕೆ ಆಗಲ್ಲ.
ದೊಡ್ಡಕ್ಕೆ ಆಗಂಗಿಲ್ಲ.
ದೊಡ್ಡಕ್ಕೆ ಆಗ್ಯಾಳ ಅಂದ್ರ ಆಕೆ ಯಾವ ತವದಲ್ಲಿ ದೊಡ್ಡಕ್ಕೆ ಆಗ್ಯಾಳು?
ಹಾ, ಏನ್ ಆಗ್ಯಾಳ?
ದೊಡ್ಡಕ್ಕೆ ಆಗ್ಯಾಳ.
ಹಂಗ
ಯಾವಾಗ ದೊಡ್ಡಕ್ಕೆ ಆಗ್ಯಾಳ ನಿನಗೂ ಗೊತ್ತಾಗಿಲ್ಲ ಮಾಡ್ತಾರ.
ಹಂಗಪ್ಪ.
12 ವರ್ಷ ತುಂಬಿ 18 ವಯಸ್ಸು ಯಾವಾಗ ಮುಗಿತೈತಿ ನೋಡು, ಅವಾಗ ಇವರು ದೊಡ್ಡಕ್ಕೆ ಆಗ್ಯಾಳ.
ಹೌದು.
ಅದಕ್ಕೆಲ್ಲ ಇಲ್ಲ ನಂಗಿಲ್ಲ ನಡಿ ಸಣ್ಣ ಆಗ್ಯಾಳ.
ಹಾ ಹಾ,
ಏ ನಿದ್ದೆಗಣ್ಣ ಮಾಡೋರೆಲ್ಲ ಇದ್ದ ಸಾಸ್ತಿ ಕಾಲಕೊಂಡ್ರು. ಏ ಎಲ್ಲ ಜಾಗ ಇಲ್ದಂಗಾಯ್ತು, ಹೆಂಗ ಮಾಡೋದು? ಮಾಡಲಾರದ ಕೂಲಿ ನಾವು ಯಾರಿಗೆ ಬೇಡೋದು? ಮಾಡೋದ ಮೊದಲ ಕಲಿಯ ನೀನು ಪಗಾರೋದು. ಯಾಕಂದ್ರ ವಿದ್ಯಾವನ್ನು ಮಾತಂದ, ದುಡಿಲಾರ್ದ ಪಗಾರ ಕೊಡ್ಬೇಕಾಗಿತ್ತಲ್ಲ ನಿನ್ನ ಪರಮಾತ್ಮ, ದುಡದಾಗ ಯಾಕೆ ಪಗಾರ ಕೊಡ್ತಾನು ಅಂತ ಕೇಳ್ತಾನ.
ಏನಪ್ಪ? ಹೌದು. ಹೌದು.
ಯಾಕಂದ್ರ ಬದಲಾದ ಕಲಾವಿದರಾದ್ರೂ ಒಂದು ಮಾತು ಹೇಳ್ಯಾರ ವಿದ್ಯಾ, ದಡದಿಂದ ದುಡಿದವರಿಗೆ ದುಡಿದಷ್ಟ ಕೂಲಿ ಅಂತ ಹೇಳ್ತಾರ.
ಏನ್ ಹೇಳ್ಯಾರು? ಹಾ, ದುಡಿಲಾರದ ಕಡ್ಕೋರ್ ಕಡೆಗೆ.
ದುಡಿಲಾರದ ಕಡ ಮೂರ್ಖನಿಗೆ ಬಿಡೋದು ಯಮಜ್ವಲಿ ಅಂತ ಹೇಳ್ಯಾರ.
ಹೌದು.
ಏ ದುಡಿಕೆ ಯಾವ್ದಂತ ತಿಳ್ಕೊಂಡಾಯ್ತು ವಿದ್ಯಾ.
ಯಾವಪ್ಪ?
ಇವತ್ತೇನ ಕಸ ತೆಗೆದ ರೊಕ್ಕ ಇಸ್ಕೊಂಡು ಬರ್ತಾವ ನೋಡು, ಈ ದುಡಿಲಿಕ್ಕೆ ಅಂತ ತಿಳಿದಾರ ಈ ವಿದ್ಯಾ.
ಹಾ.
ಆದ್ರೆ ವಿದ್ಯಾ ಈ ದುಡಿಕೆ ಹೇಳಿಲ್ಲ ಅವ್ರ.
ಯಾವ ಹುಡುಗಿ ಹೇಳ್ಯಾರ?
ಬಡದಿಂದ ನಾವು ದುಡಿಬೇಕಾದ್ರ ಪರಮಾತ್ಮನ ಹಣಿ ಹಚ್ಚಿ ಪರಮಾತ್ಮನ ನಾಮಸ್ಮರಣೆ ಮಾಡು, ಪರಮಾತ್ಮ ನಿನಗೆ ದುಡಿಲಾರದ ಪಗಾರ ಕೊಡ್ತಾನೋ ಅಂತ ಹೇಳ್ತಾರ.
ಹಾ. ಹಾ.
ಈಗ ಸದ್ಯ ಒಂದು ಮಠದಾಗ ದೊಡ್ಡ ಮಹಾರಾಜರು ಇರ್ತಾರ.
ಹೌದು.
ಅವ್ರು ಎಲ್ಲಾರ ದುಡಿಯಾಕ ಹೋಗ್ತಾರನ?
ಇಲ್ಲ.
ಯಾರ ಹಾಳಾಗಿ ದುಡ್ದಾರನ?
ಇಲ್ಲ.
ಯಾಕೆ ಅವ್ರಿಗೆ ಪರಮಾತ್ಮ ರೊಕ್ಕ ಕೊಡ್ತಿರ್ತಾನೋ?
ಯಾಕೆ ಕೊಡ್ತಾರು?
ಯಾಕಂದ್ರ ಆ ಮಠ ಇನ್ನಟ್ಟು ದ್ವಾರದಾಗಿ ಬೆಳಿಲಿ, ಪರಮಾತ್ಮನ ನಾಮಸ್ಮರಣೆ ಹೆಚ್ಚಾಗಲಿ, ಜಗದಾಗ ಜನಸಂಖ್ಯೆ ಹೆಚ್ಚಾಗಲಿ ಅಂತ ತಿಳ್ಕೊಂಡ ಪರಮಾತ್ಮ ದುಡಿಕೆ ಮಾಡ್ಬೇಕಾದ್ರೆ ಈ ದುಡಿಕೆ ಅಲ್ಲ ವಿದ್ಯಾ, ಪರಮಾತ್ಮನ ನಾಮಸ್ಮರಣೆ ಅನ್ನುವಂಥದ್ದು ದುಡಿಕೆ ಮಾಡ್ಕೊರಿ ಅಂತ ಪರಮಾತ್ಮ ಹೇಳ್ಯಾರ.
ಹೌದು. ಏನ್ ಮಾಡಿದ್ರು? ಹಾ. ಹೆಂಗ ಹೇಳ್ಯಾರು?
ಆದ್ರೆ ಈ ವಿದ್ಯಾ ಗೊತ್ತಾಗಂಗಿಲ್ಲ.
ದನವ ಗಳಿಸಬೇಕಂತದು ಏನ್ ಹೇಳ್ಯಾರ?
ಅದಕ್ಕ ಒಂದು ಮಾತು ಹೇಳ್ಯಾರು, ದನವ ಗಳಿಸಬೇಕಂತ ಜನರಿಗೆ ಕಾಣಿಸದಂಥದ್ದು, ಗಂಟನ್ನು ಬಿಚ್ಚಿ ಬಳಿ ಒಳಗೆ ಇಟ್ಟರ ಯಾರೋ ಮುಟ್ಟಲಾರದಂಥವ್ರು.
ಏನ್ ಹೇಳ್ಯಾರು? ಹೌದು. ಹೌದು.
ವಿದ್ಯಾ ದನ ಗಳಿಸ್ಬೇಕಾದ್ರೆ ಇಂಥದ್ದು ಗಳಿಸ್ಬೇಕಾಗೈತೆ ತಂಗಿ, ಈ ದನ ಗಳಿಸ್ಬೇಕಾಗೈತಿ.
ಹಾ. ಹೌದು.
ನೀ ರೊಕ್ಕಕ್ಕಾಗಿ ಏನು ಬೆನ್ನ ಹತ್ತಿ ನೋಡು, ಆ ರೊಕ್ಕ ಅಲ್ಲ ಅಂತ ಹೇಳ್ತಾರೋ.
ಹೌದು.
ಅದಕ್ಕೆ ನಮ್ಮ ಕವಿ ಏನಂತ ಹೇಳ್ಯಾನ, ಮತ್ತ ಮುಂದೆ ಬೇರೆ ಬೇರೆ ಹೇಳ್ತಾನು.
ಏನ್ ಹೇಳ್ಯಾರ? ಹೌದು.
ಏ ಹಾಡ ಹಾಡ ಮಣಿ ಹಾಡ ಕೇಳಿದವಳ ಮಣಿ ಕೇಳ. ಹ್ಞೂ ಹಿಂಗಣ ಅಂತ ಮತ್ತೆ ನೀವೆಲ್ಲ ಬೇದ್ರಿ ಮತ್ತ.
ಹಾಡ ಹಾಡುವ ಮನಿ ಹಾವ.
ಏನಪ್ಪ ಹಾಡೋನ್ ಮಣಿ ಹಾಡತ್ ಹೇಳ್ತಾವನ, ಕೇಳಿದವನ ಮಣಿ ಕೇಳತ್ ಹೇಳ್ತಾವನ, ಸೋಮು ಕೂತಾವನ ಮಣಿ ಸುಡ್ಗಾಡತ್ ಹೇಳತ್ತಾನ.
ಹಾ. ಸುಮ್ ಕೂತಾರ ಮನಿ.
ಹೋಮರಣ ಸುಳ್ಳ ಕೇಳಾಕ ಬಂದಿರ ಅಂತ ನೀವು ಇದ್ರಿ ಮತ್ತೆ.
ಹೌದು.
ಯಾಕಂದ್ರೆ ನಮ್ಮ ಕವಿ ತಾತ್ಪರ್ಯ ಬೇರೆ ಇಟ್ಟನ ಅಲ್ಲಿ.
ಹಂಗಪ್ಪ ಮೂರು ಮಂದಿಗೆ ಒಂದೊಂದು.
ಯಾಕಂದ್ರ ಈ ಮೂರು ಮಂದಿ ಏನು ಬಂದಾರ ನೋಡಿ, ಇವ್ರು ನಾಗೇಶಿ ಬೆಳಸಾಕ, ಅವನು ಬೆಳಸಾಕ, ಇವ್ರಿಗೆ ಕೇಳ್ಯಾನವ.
ಹಾ. ಹೌದು. ಹಂಗ
ಯಾಕ ಮೂರು ಮಂದಿ ಒಂದೊಂದು ಕೇಳ್ಯಾನು?
ಹಂಗಪ್ಪ.
ಹಾಡೋನ ಮನೆ ಹಾಳು ಯಾಕಾತು, ಕೇಳೋನ ಮನೆ ಕೇಳ್ಯಾಕಾತು, ಸುಮ್ಮ ಕೂತವನ ಮನೆ ಸುಡಗಾಡಿ ಯಾಕಾತು ಅಂತ ಕೇಳ್ಯಾನಂದ್ರ ಮೂರು ಮಂದಿ ಎಟ್ಟಟ್ಟು ಶಾಣೆ ಅದಾರ ನೋಡೋ ಸಂಬಂಧ ಕೇಳ್ಯಾನ.
ಹೌದು. ಹೌದು.
ಏ ಹಾಡೋ ಮನೆ ಹಾಳ ಕೇಳೋ ಮನೆ ಕೇಳ, ಸುಮ್ಮ ಕುಂತವನ ಮನೆ ಸುಡಗಾಡ ಆಗಿ ಹೋಗುದು. ಇದಕ್ಕ ಗುಂಡ್ಲೆ ಚಿಹ್ನೆ ಇಟ್ಕೊತ ಹೋದ್ರ ಸಂಖ್ಯೆ ಮೀರುದು. ಗಂಟ ಬರುವಾಗ ಕಚ್ಚಿನ ಗಂಟ ಕೈ ಬಿಟ್ಟು ಜಾರುವುದು. ಏ ಜಾರಿ ಹೋದ ಹಣ ಇದು ತಿರುಗಿ ಅಂದ ಬರುವುದಿಲ್ಲ. ಹಣ ಇಲ್ಲ ಬಿಟ್ಟ ಹೊಲಸನಾರೋದು. ಹಣ ಗಳಿಸಬೇಕ ಎಂತ ನೋಡಿ.
ಅಳಿರಿ ಬಂಗಾರ ಒಣ ಏನದು ಸಿಂಗಾರ. ಹಣ ಗಳಿಸಿದ ಕಣರ ಒಯ್ಬಾರ್ದು, ನಿನಗ ತೈಬಾರ್ದು, ಬೆಂಕನ ಸುಡಬಾರ್ದು. ಇದೆ ನಿಜ ಸಾರ ತಿಳಿದವಾಗ ಮುಕ್ತಿ ಇಲ್ಲೋ ದೂರ. ಹುಟ್ಟ ಕುರುಡ ಕಣ್ಣ ಕೊಟ್ಟ ಮೆಟ್ಟ ಬುದ್ರ ಕಂದೆವಾಡಿ, ಮೆಟ್ಟ ಬುದ್ರ ಕಂದೆವಾಡಿ, ಮೆಟ್ಟ ಬುದ್ರ ಕಂದೆವಾಡಿ. ಏ ಹುಟ್ಟ ಕುರುಡ ಕಣ್ಣ ಕೊಟ್ಟ ಮೆಟ್ಟ ಬುದ್ರ ಕಂದೆವಾಡಿ, ರಾಟೋಟಿ ಸರ್ಕೀಟ ಪ್ರೀತಿ ಉಳತೆ. ಬಹುದೇ ಯೋಗಿಗಳ ಜನ್ಮ ಮರಣ ಹೆಂಗ ಇರ್ತತಿ? ಅಂಜವಾಡಿ ಜೈವಿಷಣ ಕಾಮಗವಿ ಅನಿಸತೈತಿ. ದೇವರಿದ್ದರು ಮತ್ತು ದೇವರೆಂದು ಬೇಗ ಮುಖ ಹೆಂಗ ಬರ್ತೈತಿ?